ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ದಾಳಿಗೆ 2 ವರ್ಷಗಳ ಮುಂಚೆ ಪಾಕಿಸ್ತಾನದ ಜೊತೆಗೆ ನಂಟು, ಲಾಹೋರ್ ಲವ್ ಅನ್ನುವ ಪಾಕ್ ಪ್ರೀತಿ, ಪಾಕಿಸ್ತಾನ ಗುಪ್ತಚರ ಅಧಿಕಾರಿಯೊಂದಿಗೆ ಪ್ರವಾಸ, ಯಾರಿದು ಜಟ್ ರಂಧಾವಾ? ಇದು ಇವತ್ತಿನ ವಿಶೇಷ ಮಲ್ಹೋತ್ರಾ ಇನ್ ಪಾಕ್. ಜೇನುಗಿರಿ ಯೂಟ್ಯೂಬ್ ಚಾನಲ್ನ ಈವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಪ್ಪದೇ ಮಾಡಿ, ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ. Nomadic Leo girl, wanderer Haryanvi, Punjabi modern girl with old ideas ಅಂತ ತನ್ನನ್ನು ತಾನು ಎಕ್ಸ್ಪ್ಲೇನ್ ಮಾಡ್ಕೊಂಡಿರೋ ವ್ಯಕ್ತಿಯ ಹೆಸರೇ jyoti malhotra. ಯಾರು ಈ jyoti malhotra? ಪಾಕಿಸ್ತಾನದ ಜೊತೆಗೆ ಏನು ಸಂಬಂಧ? ದೇಶಕ್ಕೆ ಮಾರಕವಾಗತಕ್ಕಂಥ ಕೆಲಸ ಏನು ಮಾಡಿದ್ಲು? ಯಾಕಾಗಿ ಇವಳನ್ನು ಅರೆಸ್ಟ್ ಮಾಡಲಾಗಿದೆ? ಅದರ ಕಂಪ್ಲೀಟ್ ಡೀಟೇಲ್ ಸ್ಟೋರಿಗಾಗಿ ನೀವು ಈ ವಿಡಿಯೋ ನೋಡಿ. 33 ವರ್ಷದ ವಯಸ್ಸಿನ jyoti malhotra ಹರಿಯಾಣದ ಹಿಸಾರ್ ನಿವಾಸಿ. ಟ್ರಾವೆಲ್ ವಿತ್ ಜೋ ಎಂಬ ಯೂಟ್ಯೂಬ್ ಚಾನಲ್ ರನ್ ಮಾಡ್ತಾರೆ. ಅದರಲ್ಲಿ ಬರೋಬ್ಬರಿ 3,77,000 ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವರ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಕೂಡ 1,32,000 ಜನ ಫಾಲೋವರ್ಸ್ ಇದ್ದಾರೆ. ಅವರ ವಿಡಿಯೋಗಳು ಭಾರತದ ವಿವಿಧ ಭಾಗಗಳು ಮತ್ತು ವಿದೇಶಗಳಾದ ಇಂಡೋನೇಷ್ಯಾ, ಚೀನಾ ಸೇರಿದಂತೆ ವ್ಯಾಪಕವಾಗಿ ಪ್ರವಾಸ ಮಾಡಿದ ವಿವರಗಳನ್ನು ಒಳಗೊಂಡಿದ್ದಾವೆ. ವಿಶೇಷವಾಗಿ ಅವರು 2023ರಲ್ಲಿ ಪಾಕಿಸ್ತಾನಕ್ಕೆ ಮೊದಲ ಬಾರಿಗೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಅಟ್ವಾರಿ, ವಾಘಾ ಬಾರ್ಡರ್, ಲಾಹೋರ್ನ ಅನಾರ್ಕಲಿ ಬಜಾರ್, ಕಟಾಸ್ ರಾಜ್ ಟೆಂಪಲ್ ಇತ್ಯಾದಿಗಳ ಸ್ಥಳಗಳನ್ನು ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದಾರೆ. ಇದೇನಂತ ವಿಶೇಷವಾದ್ದಲ್ಲ ಬಿಡಿ. ಹೀಗೆ ವ್ಲಾಗರ್ಗಳು ವಿಡಿಯೋ ಮಾಡೋದು, ಟ್ರಾವೆಲರ್ಗಳು ವಿಡಿಯೋ ಮಾಡೋದು ಲಕ್ಷಾಂತರ ಜನ ಇದ್ದಾರೆ. ಆದರೆ ಈ ಮಲ್ಹೋತ್ರಾ ಎಂಬ ಜ್ಯೋತಿ ಅಷ್ಟಕ್ಕೆ ಸೀಮಿತವಾದರಲ್ಲ. ಸೋಷಿಯಲ್ ಮೀಡಿಯಾ ಎಂಬುದು ಈ ಜಾಲವೀಗ ಅತ್ಯಂತ ಶಕ್ತಿ ಮಾಹಿತಿಯ ಸಂಗ್ರಹ ಜಾಗ. ಮಾಹಿತಿ ವಿತರಣೆ ಕೂಡ ಆಗೋದು ಇಲ್ಲಿಂದಲೇ. ಕೆಲವರು ಗೊತ್ತಿಲ್ಲದೆ ಮಾಡ್ತಾರೆ, ಯಾರಿಗೂ ಸಿಗದ ಮಾಹಿತಿ ನಂಗೆ ಸಿಕ್ಕಿದೆ ಅನ್ನೋ ಹುಕ್ಕಿಗೆ ಬಿದ್ದು ನಾವೇ ಮೊದಲು ಅನ್ನೋ ಕೆಟಗರಿಯವರು ಇವರೆಲ್ಲ. ಅವರಿಂದಲೂ ಸಮಸ್ಯೆಗಳಾಗ್ತವೆ. ಅದಕ್ಕಿಂತ ಸಮಸ್ಯೆ ಅಂದರೆ ಈ ಗೊತ್ತಿದ್ದು ಮಾಡೋದು. ಈ jyoti malhotra ಗೊತ್ತಿದ್ದು ಮಾಡಿದ್ದ, ಗೊತ್ತಿಲ್ಲದೆ ಮಾಡಿದ್ದ, ಅಧಿಕೃತವಾಗಿ ತನಿಖೆಯ ನಂತರನೇ ಇದೆಲ್ಲ ಗೊತ್ತಾಗತ್ತೆ. ಆದರೆ ಈಗ ಸಿಕ್ಕಿರೋ ಮಾಹಿತಿಗಳ ಪ್ರಕಾರ ಅವಳು ಇದೆಲ್ಲ ಗೊತ್ತಿದ್ದೇ ಮಾಡಿರುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಅದಕ್ಕೆ ಗಂಭೀರವಾದ ಕಾರಣಗಳು ಕೂಡ ಇದ್ದಾವೆ. ಒಂದು, ಆಕೆ ತನ್ನ ಸೋಷಿಯಲ್ ಮೀಡಿಯಾ ಕಾಂಟ್ಯಾಕ್ಟ್ ಮೂಲಕ ಸ್ನೇಹ ಬೆಳೆಸಿದ ವ್ಯಕ್ತಿ ಆತ ಸಾಮಾನ್ಯನಲ್ಲ. ಭಾರತ ದೇಶದ ರಕ್ಷಣೆಗೆ ಕಂಟಕ ಅಂತ ಡಿಸೈಡ್ ಆಗಿ ಈ ದೇಶದಿಂದ ಗಡಿಪಾರಾದವನು. ಆತನ ಹೆಸರೇ ಎಹ್ಸಾನ್ ಉರ್ ರಹೀಮ್. ಆತನನ್ನು ಡ್ಯಾನಿಶ್ ಅಂತಲೂ ಕರೀತಾರೆ. ಆತ ಸದ್ಯಕ್ಕೆ ಪಾಕಿಸ್ತಾನದ ಹೈ ಕಮಿಷನ್ ಎಂಬ ಪ್ರಮುಖ ಜಾಗದ ಸಿಬ್ಬಂದಿ. ಇಂತಹ ವ್ಯಕ್ತಿಯ ಜೊತೆಗೆ ಸ್ನೇಹ ಎಷ್ಟರ ಮಟ್ಟಿಗೆ ಅಪಾಯಕಾರಿ ಎಂಬುದನ್ನು ಯಾರಾದರೂ ಕೂಡ ಊಹಿಸ್ಬೋದು. ಲಾಹೋರ್ ಅಂದರೆ ಸಖತ್ ಪ್ರೀತಿ ಅನ್ನುವ ಆಕೆಯ ಹೇಳಿಕೆ ಈ ಹಿನ್ನೆಲೆಯಲ್ಲಿ ಭಾಳ ಅಪಾಯಕಾರಿಯಾಗಿ ಕಾಣುತ್ತೆ. ಲಾಹೋರನ್ನಾದರೂ ಇಷ್ಟಪಡಲಿ, ರಾವಲ್ಪಿಂಡಿನಾದರೂ ಇಷ್ಟಪಡಲಿ, ಆದರೆ ಇಷ್ಟ ಆಗೋಕ್ಕೆ ಈ ಡ್ಯಾನಿಶ್ ಎಂಬ ಗಡಿಯಾಚೆಗಿನ ಅಪಾಯಕಾರಿ ವ್ಯಕ್ತಿ ಕಾರಣ ಆಗಬಾರ್ದಲ್ವೇ?
ಎಹ್ಸಾನ್ ಉರ್ ರಹೀಮ್ ಅಲಿಯಾಸ್ ಡ್ಯಾನಿಶ್ ಜೊತೆಗೆ ಕೇವಲ ಸೋಷಿಯಲ್ ಮೀಡಿಯಾ ಸ್ನೇಹ ಮಾತ್ರ ಇತ್ತ? ಈ ಹಿನ್ನೆಲೆ ಕೆದಕಿದರೆ ಇದು ಸ್ನೇಹ ಮಾತ್ರ ಅಲ್ಲ, ಆತನ ಜೊತೆಗೆ ಜ್ಯೋತಿಗೆ ಪ್ರೀತಿ ಕೂಡ ಇತ್ತು ಅನ್ನುವ ಅಂಶ ಬೆಳಕಿಗೆ ಬರುತ್ತೆ. ಎಂಥ ವ್ಯಕ್ತಿಯ ಜೊತೆಗೆ ಪ್ರೀತಿ? ಪ್ರೀತಿ ಕುರುಡು ಅಂತ ಇಲ್ಲಿ ಹೇಗೆ ಹೇಳೋದು? ಇದು ಕುರುಡಲ್ಲದ ಮಾಹಿತಿಯನ್ನು ಹೆಕ್ಕಿ ಗಡಿಯಾಚೆಗೆ ರವಾನಿಸುವ ಒಂದು ವೆಪನ್. ಇವಳು ಈ ಕಾರಣಕ್ಕಾಗಿಯೇ ನನಗೆ ಬೇಕು ಅಂತ ಡ್ಯಾನಿಶ್ಗೆ ಖಂಡಿತ ಗೊತ್ತಿರುತ್ತೆ. ಆದರೆ ಇದು ಜ್ಯೋತಿ ಗೊತ್ತಿತ್ತಾ? ಗೊತ್ತಿಲ್ಲದೆ ಪಾಕಿಸ್ತಾನಕ್ಕೆ ಎರಡೆರಡು ಬಾರಿ ಭೇಟಿ ನೀಡಿದ್ದ, ಬಾಲಿ, ಇಂಡೋನೇಷ್ಯಾ ಅಂತ ಪ್ರವಾಸ ಮಾಡ್ತಿದ್ದ, ಅದು ಪಾಕಿಸ್ತಾನದ ಗುಪ್ತಚರ ಅಧಿಕಾರಿಯೊಂದಿಗೆ. ಜ್ಯೋತಿ ಅಂತಿಂಥ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಲ್ಲ. ಆಕೆಗೆ ಯೂಟ್ಯೂಬ್, ಇನ್ಸ್ಟಾದಲ್ಲಿ ಲಕ್ಷ ಲಕ್ಷ ಮಂದಿ ಫಾಲೋವರ್ಸ್ ಇದ್ದಾರೆ. ಹೀಗೆ ಲಕ್ಷಾಂತರ ಮಂದಿ ಫಾಲೋ ಮಾಡುವ ಈಕೆಯನ್ನು ಪಾಕಿಸ್ತಾನಿ ಗುಪ್ತಚರ ಅಧಿಕಾರಿ ಡ್ಯಾನಿಶ್ ಅಲಿಯಾಸ್ ಎಹ್ಸಾನು ರಹೀಮ್ ಹೇಗಾದರೂ ಯೂಸ್ ಮಾಡ್ಕೊಳ್ಳದೆ ಬಿಟ್ಟಿರ್ತಾನೆ ಹೇಳಿ. ಈಗ 2025 ಮೇ 17ರಂದು ಹಿಸಾರ್ ಪೊಲೀಸರು ಜ್ಯೋತಿ ಮಲ್ಹೋತ್ರರನ್ನು ಅರೆಸ್ಟ್ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಹರಿಯಾಣ ಮತ್ತು ಪಂಜಾಬ್ನ 6 ಜನರನ್ನು ಒಳಗೊಂಡ ಒಂದು ದೊಡ್ಡ ಗುಪ್ತಚರ ಜಾಲ ಇದೆ ಅಂತ ಆರೋಪಿಸಿದ್ದಾರೆ. ಅಧಿಕಾರಿಗಳ ಪ್ರಕಾರ ಅವರು ವಾಟ್ಸಪ್, ಟೆಲಿಗ್ರಾಮ್, ಸ್ನ್ಯಾಪ್ಚಾಟ್ ಇತ್ಯಾದಿಗಳ ಮೂಲಕ ಸೂಕ್ಷ್ಮ ಮಾಹಿತಿಗಳನ್ನು, ಕೆಲವು ಮಹತ್ವದ ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ. ಅಲ್ಲಿನ ಏಜೆಂಟ್ಗಳ ಹೆಸರನ್ನು ಮರೆಮಾಚಿ ಅರುಣ್ ಬಾಯ್, ನಾಜಿಯಾ the ಎಂಬ ಹೆಸರುಗಳಲ್ಲಿ ಸೇವ್ ಮಾಡ್ಕೊಂಡಿದ್ದಾರೆ ಮತ್ತು ಮಾಹಿತಿ ರವಾನೆ ಮಾಡಿದ್ದಾರೆ. ಕೆಲವು ಮಹತ್ವದ ಸಂಪರ್ಕಗಳನ್ನು ಜಟ್ರಂದಾವಾ ಅನ್ನುವ ಹೆಸರಿನಲ್ಲಿ ಸೇವ್ ಮಾಡ್ಕೊಂಡಿದ್ದಾರೆ ಎಂಬ ಆರೋಪ ಇದೆ. ಅಷ್ಟಕ್ಕೂ ಯಾವ ಆ ಸೂಕ್ಷ್ಮ ಮಾಹಿತಿಗಳು ಅಂದಿದ್ದಾರೆ ಅಂತ ಹೇಳಿದ್ರೆ, ಬಾರ್ಡರ್ ವ್ಯವಸ್ಥೆ ಹೇಗಿದೆ, ಅಲ್ಲಿನ ಮೂಲ ಸೌಕರ್ಯಗಳೇನು, ಭಾರತೀಯ ಗಡಿ ಪ್ರದೇಶಗಳ ಮಾರ್ಗಗಳು ಯಾವುವು, ಅಲ್ಲಿನ ಕಣ್ಗಾವಲು ಪಡೆಗಳು ಹೇಗೆ ಕೆಲಸ ಮಾಡ್ತಾ ಇದ್ದಾವೆ, ಈ ರೀತಿಯಾದಂತಹ ಸೂಕ್ಷ್ಮವಾದ ವಿಚಾರಗಳ ವಿಡಿಯೋಗಳನ್ನು ಹಂಚ್ಕೊಂಡಿದ್ದಾರೆ. ಈ ವಿಡಿಯೋಗಳನ್ನು ಶೇರ್ ಮಾಡಿದ್ದಕ್ಕಾಗಿ ಸಾಕಷ್ಟು ಹಣ ಕೂಡ ಪಡೆದಿದ್ದಾಳೆ ಅನ್ನೋ ಆರೋಪ ಇದೆ. ಅಷ್ಟೇ ಅಲ್ಲದೆ ಅವಳ ಅಷ್ಟೆಲ್ಲ ಖರ್ಚು ವೆಚ್ಚಗಳನ್ನು ಪಾಕಿಸ್ತಾನದ ಗುಪ್ತಚರ ಇಲಾಖೆಯ ಮೂಲಗಳೇ ಭರಿಸ್ತಾ ಇದ್ವು ಅನ್ನೋ ಆರೋಪ ಕೂಡ ಇದೆ. ಈ ಕಾರಣಕ್ಕಾಗಿ ಅವರನ್ನು ಅಧಿಕೃತ ರಹಸ್ಯ ಕಾಯ್ದೆ ಮತ್ತು ಭಾರತೀಯ ನ್ಯಾಯ ಸಂಹಿತೆಯಡಿ ಆರೋಪಿಗಳನ್ನಾಗಿ ಅರೆಸ್ಟ್ ಮಾಡಿದ್ದಾರೆ. ಇಷ್ಟೆಲ್ಲ ಆದಮೇಲೆ ಉಳಿಯೋದು ಎರಡು ಪ್ರಶ್ನೆ. ಒಂದು, ಕೋವಿಡ್ ಕಾಲಕ್ಕೂ ಮುನ್ನ ಕೇವಲ 20,000 ರೂಪಾಯಿಗಳಿಗೆ ಕೆಲಸ ಮಾಡ್ತಿದ್ದಂಥ ಜ್ಯೋತಿ ಆನಂತರ ಯೂಟ್ಯೂಬರ್ ಆಗಿ ಯಾಕೆ ಆಯ್ಕೆ ಮಾಡ್ಕೊಂಡ್ಳು? ಈ ರೀತಿ ಲಕ್ಷಾಂತರ ಜನ ಯೂಟ್ಯೂಬರ್ಗಳನ್ನು ನಾವು ನೋಡಿದ್ದೀವಿ. ಅವರು ಸೋರಿಕೆ ಮಾಡ್ತಕ್ಕಂತಹ ಮಾಹಿತಿಗಳ ಬಗ್ಗೆ ನಮ್ಮ ವ್ಯವಸ್ಥೆಯ ಪಾತ್ರ ಏನೇನೂ ಇಲ್ವಾ? ನಮ್ಮ ದೇಶದ ಡಿಫೆನ್ಸ್ ಸೀಕ್ರೆಟ್, ಭದ್ರತಾ ಸಂಗತಿಗಳು ಅಷ್ಟು ಸುಲಭಕ್ಕೆ ಒಬ್ಬ ಸಾಮಾನ್ಯ ಯೂಟ್ಯೂಬರ್ ಕೈಗೆ ಸಿಗುವಷ್ಟು ವೈಫಲ್ಯದಿಂದ ಕೂಡಿದೆಯಾ? ಇದೆಲ್ಲ ಮೀರಿ ಈ ಪ್ರಕರಣದ ಹಿಂದೆ ಬೇರೇನೋ ಆಟ ಇದೆಯಾ? ಆರೋಪಿ ನಿಜಕ್ಕೂ ಅಪರಾಧಿನ? ಈಕೆಯ ಜೊತೆಗೇನೆ 6 ಜನಗಳ ಮೇಲೆ ಆರೋಪ ಇದ್ದರು, ಅವರ ಮೇಲೆ ಕೇಸಾಗಿದ್ರು ಕೂಡ ಕೇವಲ jyoti malhotra ಹೆಸರು ಮಾತ್ರ ಯಾಕೆ ಓಡಾಡ್ತಾ ಇದೆ? ಈ ದೇಶದಲ್ಲಿ ಅದೆಷ್ಟೋ ಪ್ರಶ್ನೆಗಳು ಹಾಗೆಯೇ ಉಳಿದ್ಬಿಡುತ್ತವೆ.
ಜೇನುಗಿರಿ ಇದು ನಿಮ್ಮ ದನಿ.